ಕೊಡಗಿನ ಮಳೆಗಾಲ ಅಂದ್ರೆ ಜನರು ಪತರಗುಟ್ಟುವ ಕಾಲವೊಂದಿತ್ತು. ಈಗೆಲ್ಲ ಪ್ರಕೃತಿ ವಿಕೋಪ ನೆನೆದು ಜನ ಗಡಗಡ ನಡುಗ್ತಾರೆ. ಆದರೆ ಹಿಂದೆ ಧಾರಾಕಾರ ಮಳೆಯ ಜೊತೆಗೆ ಮೈಕೊರೆಯುವ ಚಳಿ ಎಷ್ಟಿತ್ತು ಅಂದ್ರೆ ಮನೆಗಳಲ್ಲಿ ಅಗ್ಗಿಷ್ಟಿಕೆ ಆರುತ್ತಲೇ ಇರಲಿಲ್ಲ. ಈಗ ಹಿಂದಿನಂತೆ ಚಳಿ ಇಲ್ಲ. ಹವಾಮಾನ ಸಂಪೂರ್ಣ ಬದಲಾಗಿದೆ. ಚಳಿ ಇದ್ದರೂ ಬಹುತೇಕರು ರೂಮ್ ಹೀಟರ್ಗಳ ಮೊರೆ ಹೋಗಿದ್ದು, ಒಂದಾನೊಂದು ಕಾಲದಲ್ಲಿ ಭಾರಿ ಜನಪ್ರಿಯತೆ ಪಡೆದಿದ್ದ ಅಗ್ಗಿಷ್ಟಿಕೆ ಈಗ ಮೂಲೆ ಸೇರ್ತಿದೆ. ಮಣ್ಣು ಮತ್ತು ಲೋಹದಿಂದ ಅಗ್ಗಿಷ್ಟಿಕೆ ತಯಾರಿಸಲಾಗುತ್ತೆ. ಇದರೊಳಗೆ ಇದ್ದಿಲು ಹಾಕಿ ಬೆಂಕಿ ಕೊಟ್ಟು ಕೆಂಡ ಮಾಡಲಾಗುತ್ತದೆ. ನಿಗಿ ನಿಗಿ ಕೆಂಡದಿಂದ ಇಡೀ ಮನೆ ಬೆಚ್ಚಗಿರ್ತಿತ್ತು. ಸಂಜೆಯಾಗ್ತಿದ್ದಂತೆ ಮನೆಯವರೆಲ್ಲ ಅಗ್ಗಿಷ್ಟಿಕೆಯ ಮುಂದೆ ಒಟ್ಟಿಗೆ ಕುಳಿತು ಮೈಯನ್ನು ಬೆಚ್ಚಗಾಗಿಸುತ್ತಿದ್ರು. ಆದ್ರೀಗ ಆಧುನೀಕರಣದ ಭರಾಟೆಯಿಂದ ಎಲ್ಲವೂ ಬದಲಾಗಿ ಹೋಗಿದೆ. ಮಾರುಕಟ್ಟೆಯಲ್ಲಿ ಸಿಗುವ ಹೀಟರ್ಗಳು ಅಗ್ಗಿಷ್ಟಿಕೆಯ ಜಾಗವನ್ನು ಆಕ್ರಮಿಸಿಕೊಳ್ತಿದೆ. ಹೀಗಿದ್ದರೂ ಅಗ್ಗಿಷ್ಟಿಕೆ ತನ್ನ ಅಸ್ತಿತ್ವ ಉಳಿಸಿಕೊಳ್ಳುವಲ್ಲಿ ಕೊಂಚ ಮಟ್ಟಿಗೆ ಯಶಸ್ವಿಯಾಗಿದೆ ಎನ್ನಬಹುದು. ರೂಮ್ ಹೀಟರ್ಗಳಿದ್ದರೂ ಮಳೆಗಾಲದಲ್ಲಿ ವಿದ್ಯುತ್ ಕೈಕೊಟ್ಟಾಗ ಅನಿವಾರ್ಯವಾಗಿ ಅಗ್ಗಿಷ್ಟಿಕೆಯ ಮೊರೆ ಹೋಗಬೇಕಾಗುತ್ತದೆ. ಅದೇ ಕಾರಣಕ್ಕೆ ಇನ್ನೂ ಅಗ್ಗಿಷ್ಟಿಕೆ ಮಾರಾಟವಾಗ್ತಿದೆ. ಈಗಲೂ ಕೂಡ ಗ್ರಾಮೀಣ ಜನರು ಮಾತ್ರವಲ್ಲದೆ ನಗರ ಪಟ್ಟಣ ಪ್ರದೇಶದ ಜನರು ಹಳೆ ಕಾಲದ ವಸ್ತುಗಳನ್ನೇ ಬಳಸುತ್ತಿದ್ದಾರೆ. ಅಗ್ಗಿಷ್ಟಿಕೆಗೆ ಬೇಕಿರುವ ಇದ್ದಿಲಿನ ದರ ಕೈಗೆಟುಕುವಂತಿದೆ. ಕೊಡಗಿನಲ್ಲಿ ಇದ್ದಿಲು ಸಿಗುವ ಅಂಗಡಿಗಳೇ ಅಪರೂಪವಾಗಿದೆ. ಮಡಿಕೇರಿಯ ಕಾನ್ವೆಂಟ್ ರಸ್ತೆಯಲ್ಲಿ ರಫೀಕ್ ಎಂಬವರು ಇದ್ದಿಲು ಡಿಪೋ ನಡೆಸುತ್ತಿದ್ದಾರೆ. ತಮಿಳುನಾಡಿನಿಂದ ಉತ್ತಮ ಗುಣಮಟ್ಟದ ಇದ್ದಿಲುಗಳನ್ನು ಖರೀದಿಸಿ ತಂದು ಮಾರಾಟ ಮಾಡಲಾಗ್ತಿದೆ. ಫಸ್ಟ್ ಕ್ವಾಲಿಟಿ ಇದ್ದಿಲಿಗೆ ಕೆಜಿಗೆ ನಲವತ್ತೆಂಟು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಇದ್ದಿಲಿಗೆ ನಲವತ್ತೈದು ರೂಪಾಯಿಯಂತೆ ಮಾರಾಟವಾಗ್ತಿದೆ. ಇದ್ದಿಲು ತನ್ನ ಜನಪ್ರಿಯತೆಯನ್ನು ಉಳಿಸಿಕೊಂಡಿದೆ ಎಂದಿರುವ ರಫೀಕ್ ಈ ಬಾರಿ ಉತ್ತಮ ವ್ಯಾಪಾರದ ನಿರೀಕ್ಷೆಯಲ್ಲಿದ್ದಾರೆ.
ನಾವೊಂದು ಹದಿನೈದು ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಕೊಡಗು ಡಿಸ್ಟಿಕ್ಕಿಗೆಲ್ಲ ನಾವು ಕರೆಕ್ಟ್ ಟೈಮಿಗೆ ಸಪ್ಲೈ ಮಾಡ್ತಾಯಿದ್ದೀವಿ. ಆದರೆ ಮಳೆಗಾಲ ಬರುವಾಗ ಸ್ವಲ್ಪ ಬಿಸ್ನೆಸ್ ಜಾಸ್ತಿ ಇರ್ತದೆ. ಅದಕ್ಕೆ ತಗೊಳ್ಳೋರು ಐದು ಕೆ ಜಿಯಿಂದ ತಗೊಂಡು ಇಪ್ಪತ್ತೈದು ಕೆ ಜಿವರೆಗೆ ಎಷ್ಟು ಬೇಕಾದ್ರೂ ಫಿಲ್ಟ್ರ್ ಮಾಡಿ ಕೊಡ್ತೀವಿ, ತಗೊಳ್ಬೋದು. ದೊಡ್ಡ ದೊಡ್ಡ ಮೂಟೆನೇ ತಗೊಳ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಆದರೆ ರೇಟ್ ಏನಿದೆ ಒಂದೂವರೆ ವರ್ಷದ ಹಿಂದೆ ಏನಿದೆ ಅದೇ ರೇಟಲ್ಲಿ ಕೊಡ್ತಾಯಿದ್ದೀವಿ.
ಯಾವ ರೇಟ್?
ರೇಟ್ ಅದೇ ಫಾರ್ಟಿ ಫೈವ್ ಫಾರ್ಟಿ ಏಯ್ಟಲ್ಲಿ ಕೊಡ್ತೀವಿ. First quality forty eight, second quality forty five. ಆದರೆ ಫಿಲ್ಟ್ರ್ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಫೈವ್ ಕೆ ಜಿಯಿಂದ ten, fifteen, twenty, twenty five K ಜಿವರೆಗೆ ಬೇರೆ ಬೇರೆ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ. ಅದು ಸೌಕರ್ಯ ಹೇಗಿದೆ ಹಾಗೆ ತಗೊಳ್ಬೋದು. ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಚೀಲನೇ ತಗೊಳ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಜನಕ್ಕೆ ಎಷ್ಟು ಸೌಕರ್ಯ ಇದೆ ಹಾಗೆ ತಗೊಳ್ಬೋದು.
ನೀವು ಎಲ್ಲಿಂದ ತರೋದು?
ನಾವು ತಮಿಳ್ನಾಡಿಂದ ಬರ್ತದೆ, ಆಂಧ್ರದಿಂದ ಬರ್ತದೆ. ಯಾವ ಕಡೆ ನಮಗೆ ಪರ್ಚೇಸಿಂಗ್ ಐಟಮ್ ಸಿಗುತ್ತೆ ಆ ಕಡೆಯಿಂದ ತರಿಸ್ತೀವಿ.
ನಿಮಗೆ ಇದರಲ್ಲಿ ಯಾವ ಥರ ಲಾಭ ಇದೆ ಅಂತಂದರೆ ಲೋಡ್ ಮಾಡೋದು, ಅನ್ಲೋಡ್ ಮಾಡೋದು?
ಲೋಡ್ ಅನ್ಲೋಡಿಂಗ್ ಎಲ್ಲ ಅಲ್ಲಿಂದನೇ ಆಗಿ ಬರ್ತದೆ. ಆದರೆ ಲಂಸಮಾಗಿ ತರಿಸ್ತೀವಿ ನಾವು. ಅದರಲ್ಲಿ ಅರ್ಧಕ್ಕೆ ಅರ್ಧ ವೇಸ್ಟೇಜ್ ಹೋಗ್ತದೆ, ಅರ್ಧಕ್ಕೆ ಅರ್ಧ ಹುಡಿ ಹೋಗ್ತದೆ. ಅದು ನಾವು ಒಂದು ನಾಲ್ಕೈದು ಜನ ಕೆಲಸಕ್ಕೆ ಇಟ್ಕೊಂಡು ನಾವು ಫಿಲ್ಟ್ರ್ ಮಾಡ್ತೀವಿ. ಫಿಲ್ಟ್ರ್ ಮಾಡಿಬಿಟ್ಟು ಕೆಲವೊಮ್ಮೆ ನಮಗೆ ಏನಾದರೂ ಪ್ರಾಫಿಟ್ ಸಿಗುತ್ತೆ, ಕೆಲವೊಮ್ಮೆ ಪ್ರಾಫಿಟ್ ಸಿಗೋದಿಲ್ಲ. ಮತ್ತು ತುಂಬ ವೆಟ್ ಬರ್ತದೆ, ಚಂಡಿ ಬರ್ತದೆ. ಆದರೆ ನಾವು ಹೇಗೆ ಅಮೌಂಟ್ ಜಾಸ್ತಿ ಕೊಡ್ತೀವಿ ಹಾಗೆ ಅಮೌಂಟ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಕೊಟ್ಟು ತರಿಸ್ತೀವಿ.
ಅದರಿಂದ ಒಳ್ಳೆ ಕ್ವಾಲಿಟಿ ತಂದು ಜನಗಳ ಸೇವೆ ಮಾಡ್ತಾಯಿದ್ದೀವಿ. ಹಿಂದಿನ ಕಾಲಕ್ಕಿಂತ ಬೇಡಿಕೆ ಜಾಸ್ತಿ ಇದೆ. ಆದರೆ ಏನಂದರೆ ಇವಾಗ ಕರೆಂಟ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಹೀಟ್ರೆಲ್ಲ ಯಾರೂ ಉಪಯೋಗಿಸೋದಿಲ್ಲ. ಹೀಟ್ರ್ಗಿಂತ ಜಾಸ್ತಿ ಹೀಟ್ ಬರ್ತಾ ಇದರಲ್ಲಿ. ಆದರೆ ರಾತ್ರಿ ಹಾಕಿದರೆ ಬೆಳಗ್ಗೆವರೆಗೆ ತುಂಬ ಹೀಟ್ ಇರ್ತದೆ. ಬಟ್ಟೆ ಒಣಗ್ಸೋಕ್ಕೆ, ವಯಸ್ಸಾದವರು ಮನೆಯಲ್ಲಿರುವಂಥವ್ರು ಬಿಸಿ ಕಾಯಲಿಕ್ಕೆ, ಮನೆಗೆ ಕೋಲ್ಡ್ ಆಗಿದ್ದರೆ ಮನೆಯೆಲ್ಲ ಬಿಸಿ ಆಗ್ತದೆ. ಆದ್ದರಿಂದ ಹೀಟ್ರಲ್ಲಿ ಅಷ್ಟು ಹೀಟ್ ಬರೋದಿಲ್ಲ, ಇದರಲ್ಲಿ ತುಂಬ ಹೀಟ್ ಬರ್ತದೆ. ಅದನ್ನು ಜನಗಳೆಲ್ಲ ತುಂಬ ಬೇಡಿಕೆ ಇದೆ, ತುಂಬ ತಗೊಳ್ತಾರೆ ಮಳೆಗಾಲದಲ್ಲಿ.
ಮಡಿಕೇರಿಯಲ್ಲಿ ಅಡುಗೆ ಎಣ್ಣೆಯ ಟಿನ್ನಿಂದ ಮಾಡಲಾದ ವಿಧ ವಿಧದ ನಮೂನೆಗಳ ಅಗ್ಗಿಷ್ಟಿಕೆಗಳ ವ್ಯಾಪಾರ ನಡೀತಿದೆ. ಮಳೆ ಬಿರುಸುಗೊಂಡರೆ ಖರೀದಿ ಭರಾಟೆ ಹೆಚ್ಚಾಗುತ್ತದೆ. ಕೈಗೆಟುಕುವ ಬೆಲೆಯಲ್ಲಿ ರೂಮ್ ಹೀಟರ್ ಲಭ್ಯವಿರೋದ್ರಿಂದ ಅಗ್ಗಿಷ್ಟಿಕೆ ಇದ್ದಿಲಿನ ಬೆನ್ನು ಬೀಳುವುದನ್ನು ಜನ ಕಡಿಮೆ ಮಾಡಿ ಎಲೆಕ್ಟ್ರಿಕ್ ಉಪಕರಣದತ್ತ ಚಿತ್ತ ಹರಿಸಿದ್ದಾರೆ. ಹೀಗಿದ್ದರೂ ಅಜ್ಜಿ ಕಾಲದ ಅಗ್ಗಿಷ್ಟಿಕೆ ಇನ್ನೂ ಜೀವಂತವಾಗಿದೆ.